ಸ್ನೇಹಿತರೆ ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವಾಗ ಟೈಮ್ ಬಂದು ಒಂದು ಗಂಟೆ, ನೈಟ್ ಒಂದು ಗಂಟೆ. ಇದು ನಮ್ಮ ಮಂಜುನಾಥ ನಗರದ ಏರಿಯಾದಲ್ಲಿ ಇಲ್ಲಿ ಮನೆ ಹತ್ತಿರ ಒಂದು ಇಂಡಿಯನ್ Russell viper ಕೊಳಕು ಮಂಡಲ ಹಾವು ಮನೆ ಒಳಗಿದೆ. ಬನ್ನಿ ನೋಡೋಣ ಸ್ನೇಹಿತರೆ, ಹಾವು ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಏನು ಸರ್ ಈ ಥರ ಒಳಬಾಗ
ತೆಗಿಬೇಡ ಕಣ ಮೂರ್ತಿ, ತೆಗಿಬೇಡ ಕಣ ಮೂರ್ತಿ, ಬಾಕ್ಲಾಕು.
ಕೋರಕೆ ಹಾಕಿಲ್ಲ. ಹೆಂಗೆ ಅಡ್ಡಾಗೈತೆ ನೋಡೋದು ಸ್ನೇಹಿತರೆ. ಇದು ನಾನು ಕೂಗ್ತಾ ಇರೋದಲ್ಲ, ಹಾವು ಕೂಗ್ತಾ ಇರೋದು. ವಾರೆ ವಾ ವಾರೆ ವಾ, ಸಖತ್ ಎಕ್ರೇಜ್ ಆಗಿದ್ದಾರೆ ಇವಾಗ ಅವರು. ಏನಾದರೂ ನಾನು ಅದ್ರ ಹತ್ರ ಹೋಗ್ತೀನಿ ಅಂದರೆ ನನಗೆ ಆ್ಯಕ್ಸಿಡೆಂಟ್ ಆಗೋದು. ತುಂಬ ಹುಷಾರಾಗಿ ಇದನ್ನು Rescue ಮಾಡಬೇಕು ಸ್ನೇಹಿತರೆ. ಮತ್ತು ಇದು ರಾತ್ರಿ ಸಂಚಾರಿ ಹಾವುಗಳು, ರಾತ್ರಿ ಹೊತ್ತು ಇದು ಆಹಾರ ಹೊಡಿತಾ ಇರುತ್ತೆ ಮನೆ ಹತ್ತಿರ. ಆದಷ್ಟು ನಾವು ಸೇಫಾಗಿರ್ಬೇಕು. ಸಾಕು ಸಾಕಿಲ್ಲ.
ಲೈಟ್ ಆಫ್ ಮಾಡಿ.
ಅಕ್ಕಪಕ್ಕ ಅಕ್ಕಪಕ್ಕ ಮನೆಯವರು ಸ್ನೇಹಿತರೆ ಬೆಳಗ್ಗೆ ಎದ್ದು ಅವ್ರಿಗೆ ಕೇಳಕ್ಕೆ ಕೇಳ್ತಾರೆ, ಯಾರು ಇಷ್ಟೊಂದು ಇಜ್ಜಿಲ್ ಹೊಡಿತಾ ಇದ್ರು ಅಂತ. ಹ್ಮ್
ಈ ಥರ ಉಪ್ಪು ಎಲ್ಲ ಇದು ಮಾಡಿದ್ರೆ ಏನಾಗಲ್ಲ ಅದು.
ಏನೇನಾಗಲ್ಲ.
ಹಾಂ,
ಮಂಡಲ ಕೊಳಕು ಮಂಡಲ Russell's Wiper.
ಕೊಳ್ಕೊಂಡ ಅದು.
ಹಾಂ,
ಹರಿಸ್ಲಿ ನೆಚ್ಕೊ ಹೋಗ್ಬೋದಾ? ಏ ಬೇಡ ಸುಮಾರ.
ಒಂದು ನಿಮಿಷ ಇರಿ, ಮಾತಾಡ್ತೀನಿ.
ಮಾತಾಡ್ದೆ ದಾಸ್ ಮಂಡ್ಲ ಕೊಳಕು ಮಂಡ್ಲ ಕೊಳಕು ಮಂಡ್ಲ.
ಏ ಮಾ ಬಾಯಿ ಮುಚ್ಕೊ ಸುಮ್ಮನೆ ಇರಕ್ಕಲ್ಲ. ಬಾಯಿ ಮುಚ್ಕೊ ಸುಮ್ಮನೆ ಇರ್ತಾರೆ ಮನೇಲಿ. ಬರ್ಬಾರ್ದು,
ತುಳಿಬೇಡಿ, ಬರೇ ಕಾಲಲ್ಲಿ ತುಳಿಬೇಡಿ,
ಬರೀ ಕಾಲು ತುಳಿಬೇಡ.
ಸ್ಲಿಪ್ಪರ್ ಹಾಕೊಳ್ಳಿ.
ಮಾತಾಡು.
ಹ್ಞೂ.
ಗೋಡೆ ತುದಿಗೆ ಹಾಕೋರೆ. ಅಂದರೆ ಚನ್ನಪಟ್ಟಣ Rescue ಹೋಗಿದ್ದು. ಡಾಕ್ಯುಮೆಂಟ್ಸ್ ಕೂಡ ನಂದು ಹುಕ್ಕು ಅಂತ ಸ್ನೇಕ್ ಹುಕ್ಕು ಅಲ್ಲೇ ಮರ್ತೋಗಿ ಬಂದ್ಬಿಟ್ಟು. ತುಂಬ ಮಳೆ ಕೂಡ ಇತ್ತು ಅಲ್ಲಿ, ಅದರಿಂದ ಸ್ವಲ್ಪ ರಾಮನಗರದಲ್ಲಿ Rescue ಇತ್ತು ಅಂತ ಅಂದ್ಬಿಟ್ಟು ಮರ್ತ್ಕೊಂಡೆ. ನೋಡಿ ಏನು ಎಕ್ಸಸ್ ಆಗಿದೆ ಅಂತ, ಅದು ಇಟ್ಕೊಳ್ಳೋಕ್ಕಾಗಿಲ್ಲ, ಅಷ್ಟು ವೆಯ್ಟ್ ಐತಿ. ಆಯ್ತಿರೋ.
ಸರ್, ಹೆಂಗೆ ನೋಡಿದ್ರಿ ಸ್ಟೆಪ್ ಹಾವು? ಹೆಂಗೆ ಬಂತು, ಹೆಂಗೆ ನೋಡಿದ್ರಿ ನೀವು ಅದು?
ನಾನು ಆ್ಯಕ್ಚುಲಿ ಮೈಸೂರು ಮದುವೆಗೆ ಹೋಗಿದ್ದೆ.
ಹಾಂ
ಈಗ ಬಂದೆ, ನಾನು ನೋಡಿದೆ. ನನ್ನ ತಮ್ಮಂಗೆ ಫೋನ್ ಮಾಡಿದೆ ಬಕಲ್ ತೆಗಿ ಅಂತ.
ಹಾಂ ಹಾಂ
ಅವ್ನು ಬಾಗಿಲು ತೆಗ್ದ್ಬಿಟ್ಟು ಮತ್ತೆ ಸಡನ್ನಾಗಿ ಬಕ್ಲಾಗ್ತಾ ಏನು ಅಂತ ಕೇಳೋದಕ್ಕೆ ಹಾವು ಅಂದ.
ಹಾಂ ಹಾಂ
ಆ ಕಡೆ ಬಂದು ನೋಡಿದೆ ಮಂಡಲದ ಹಾವು.
ಅಯ್ಯ
ಆಮೇಲೆ ನನ್ನ ತಮ್ಮ ನಿಮ್ಗೆ ಫೋನ್ ಮಾಡ್ದ, ಬಂದು Rescue ಮಾಡಿ ತೊಗೊಂಡೋಗಿ ಅಂತ.
ಹಾಂ
ನಾವೇನು ಹೊಡಿಲಿಕ್ಕೆ ಏನು ಪ್ರಯತ್ನ ಮಾಡಲಿಲ್ಲ.
ಆಯಿತು ಸರ್, ಅದು ಹತ್ರ ಹೋಗಿ ಆಯ್ತದೆ ಅದಕ್ಕೆ.
ಹಾಂ ಹಾಂ
ಅದು ಸಖತ್ ಅಗ್ರೆಸಿವ್ ನಾನು, ಮತ್ತು ತುಂಬ ಆಕ್ಟಿವ್ ಅವನೇ. ರಾತ್ರಿ ಹೊತ್ತು ತುಂಬ ಆಕ್ಟಿವ್ ಇರ್ತೇವೆ.
ಹ್ಞೂ
ಎಷ್ಟು ಸಡನ್ಲಿ ಬೈಟ್ ಮಾಡ್ತಾ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ತುಂಬ ಡೇಂಜರ್ ಅದು.
ಇಲ್ಲಿ ಇಟ್ಟಿಗೆ ಫ್ಯಾಕ್ಟ್ರಿ ಐತಲ್ಲ ಹಿಂಭಾಗ, ರೋಡ್ ಮಾಡ್ತಾವ್ರಲ್ಲ, ಅಲ್ಲಿಂದ ಏನೋ ಬಂದ್ಬಿಟ್ಟೈತೆ.
ಎಷ್ಟು. ಹಾಂ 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 ಹಾಂ
ಕಾಂಪೌಂಡ್ ಒಳಗೆ ಬರುತ್ತೆ ಮೇಲೆ.
ನಿಮ್ಮ ಹೆಸರು?
ಜಗದೀಶ್ ಅಂತ.
ಜಗದೀಶ್.
ಅಲ್ಲ, ಮೇಲಿಂದ ಬರುತ್ತೆ ಸರ್,
ನಿಮ್ಮ
ರುದ್ರಮೂರ್ತಿ.
ಕಾಂಪೌಂಡ್ ಮೇಲೆ
ರುದ್ರಮೂರ್ತಿ.
ಇರಮ್ಮ, ಇರಮ್ಮ ಒಂದು ನಿಮಿಷ ಹೇಳ್ತೀನಿ.
ಬರೋಕ್ಕಾಗಲ್ವಾ?
ರುದ್ರಮೂರ್ತಿ.
ರುದ್ರಮೂರ್ತಿ. ಅಮ್ಮ, ನಿಮ್ಮ ಹೆಸರು?
ಗೌರಮ್ಮ.
ಗೌರಮ್ಮ. ಸ್ನೇಹಿತರೆ, ಇದು ನಮ್ಮ ರಾಮನಗರ ಮಂಜುನಾಥ್ ನಗರ ಹತ್ತಿರ. ಸರಿ ಸ್ನೇಹಿತರೆ, ಇದಕ್ಕೆ ಒಂದಾದ ಒಂದು ಸೂಟೇಬಲ್ ನೇಚರ್ಗೆ ಇದನ್ನು ರಿಲೀಸ್ ಕೂಡ ಮಾಡೋಣ. ಆದಷ್ಟು ಸೇಫಾಗಿರಿ, ಹುಷಾರಾಗಿರಿ ಹೇಳ್ತಾ ಎಲ್ಲರಿಗೂ ಲವ್ you, good night, ಜೈ ಆಂಜನೇಯ.
ಸ್ನೇಹಿತರೆ, ಜಸ್ಟ್ ಸಂರಕ್ಷಣೆ ಮಾಡಿದ್ದಂಥ ಹಾವು ಮಂಜುನಾಥ್ ನಗರದಲ್ಲಿ ಮನೆಯ ಬಾಗಿಲು ಹತ್ತಿರ ಇದ್ದಂಥ ಈ ಹಾವನ್ನು ರಕ್ಷಣೆ ಮಾಡಿ ಇದಕ್ಕೆ ಆದ ಒಂದು ಸೂಟೇಬಲ್ ನೇಚರ್ಗೆ ಬಿಟ್ಟಿದ್ದು ಕೂಡ ಆಯಿತು. ಸ್ನೇಹಿತರೆ, ಆದಷ್ಟು ಮನೆ ಹತ್ರ ಸೇಫಾಗಿರಿ, ಹುಷಾರಾಗಿರಿ. ಸರಿ ಸ್ನೇಹಿತರೆ, ನಾನು ಅಲ್ಲಿ ಹೇಳ್ತಾ ಇರ್ತೀನಿ, ಸೇವ್ ಅನಿಮಲ್ಸ್ ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜಯ ಆಂಜನೇಯ.